ಎಂಗಲ ಟ್ಯಾರಸ್ದ ಸ್ಟೆಪ್ ತುಲ ಇನಿಯಂತ ಆಜೆದುಂಡು. ಸೊಲ್ಮೆಲು, ಗುಡ್ ಮಾರ್ನಿಂಗ್ ಮಾತೆರೆಗ್ಲಾ. ಮೊಕಲು ಮುಲು ಮೊಕ್ಲೆ ಕಾಂಡೆನೆ ಕಾಂಕ್ರೀಟ್ ಪಾಡ್ಂಡು ಅದೇ ಕಾಂಡೆನೆ ಏಪಲ ಕಾಂಡೆನೆ ಬಂಜಿ ಗಟ್ಟಿ ಕೊರ್ಂಡ ಗಟ್ಟಿ ಜೆಪ್ಪೇರಿ. ಇನಿ ದಾನ್ನ ಬೇಲೆ ಅನ್ಪೆರ ಬೈದೇರು. ಏ ಪಾಮಜಿ ಡ್ಯಾನ್ಸ್ ಆಪುಜ ನುಂಗುದುಂಡಿಯ ಪಾಮಜಿ ಪೂರ.
ಬೇಗ ಬರ್ತೀನ ಎಲ್ಲ ಮೇಲೆ.
ಅಂದುವೆ ಮುರಾಣಿ ಉಂಡತೆ ಆನ್ ಒಯ್ಕ ಬಾರದಿರಕ ದಾನ್ನ ಬತ್ತೀನಿ. ಬನ್ನಾಗ ಒಂಚೂರು ಇಂಚಿ ಬತ್ತೆ ಸೋಲಾರ್ ಪೂರ ತೂಕಾನ್. ಅಪ್ಪಗ ದೇವರು ಎಂಚ ಇತ್ತುಂಡು ಗೊತ್ತುಂಡ? ಟ್ಯಾರಸ್ ಹಿಡ್ದು ಈತ ದಪ್ಪಡಿತ್ತುಂಡು. ಇನಿ ತುಲಾಗೆ ತುಂಬಾತ ರಡ್ಡು ದಿನಟ್. ಅಂಚ ಇತ್ತೆ ಸಾಲೆ ಅನ್ನವರ ಸೋಲಾರ್ ಕ್ಲೀನಿಂಗ್. ಒಂತೆ ದೊಂಬು ಕಾಂಡಲ ಬೆಚ್ಚ ಒಂದಿತ್ತು ನೀರು. ಇತ್ತೆ ಬೆಚ್ಚನೇ ಆಪುಜಿ. ಐಕ್ ನಾನು ಇಂಚ ಅಂಬೆ ಅಂತ ಉರ್ದುದೆ. ಹಾಂ, ದದೆ ಸೋಲಾರ್ ಕ್ಲೀನಿಂಗ್. ಸೋಲಾರ್ ಅಲ್ಲಿ ಹೀಗೆ ಪಾಮಜ್ಜಿ ಇರ್ದಿರ್ತದೆ ಬಾಚಿ. ಅದು ಅವನಿಕ್ಲೆಗ್ ಬೆಚ್ಚ ಆಪುಜಿ. ಹಿಂಗಲ್ಲ ಬ್ಯಾಕ್ ವ್ಯೂ ತೂಲೆಗೆ. ಈತೆನಾ? ಹ? ಓ ಮೇಲ್ ಅಡಿಲ ಮಾತ್ರನಾ? ಅಡಿದ ಹೇಗೆ ಸರ್ವಿಸ್ ಮಲ್ಪೇರತ ಚ ಪಾಮಜಿ ಇಜ್ಜತ? ಪಾಮಾಜಿ.
ಬೇಗ ಬರ್ತೀನಿ ಎಲ್ಲೆ ಬಯ್ಯ ಬಲಿ ನಾಳೆ.
ಹ?
ಎಲ್ಲೆ ಬಯ್ಯ ಬರಲಿ.
ಕಾನಂಜಿ ಬಾರ್ ಶೋಕದ ಬ್ರೇಕ್ಫಾಸ್ಟ್ ಗೈಸ್. ಮೆಂಜಿ ವಿಡಿಯೋ ಮಲ್ತಿಜಿ ಬಕ. ಏ ಶೋಕದ ಬ್ರೇಕ್ಫಾಸ್ಟ್ ಖಾಲಿ ಕಾಸು. ಅಲೇರ್ನ ಲುಂಗಿ ಚಂಡಿ ಆಪನ್ ಬಾಲ್ದಿ ಬುರ್ದು.
ಕಟ್ಟು ಬೇಸ.
ಆ ಬ್ರಷ್ ಪಾಮಜಿ ಉಂಡು, ಅವು ಕುಡ ಕುಡ ಪತ್ತೊಂದುಂಡು. ನೀರೆಂಚಿನೆ ಬೂಬರ್ನಲ್ಲಕ್ಕ.
ನೆಂದೆ ಪೆರಾಪುನು ಮಾತ.
ಅಲ್ಲಮ್ಮೆ ಜೋಕುಲ್ ಎತ್ತೊಂದುಲ್ಲೇರು.
ಜೋಕು ದೇರಿ.
ಮೆಲ್ಲ ಬಂದ ಹೊಡ್ಚಿ. ಓ, ಯಾರು ಬಂದ್ರು? ಅವರಷ್ಟು ಬೊಬ್ಬೆ ಹೊಡಿಲಿಕ್ಕೆ ಯಾರ ಬಂದ್ರು? ಇಲ್ಲದಿದ್ರೆ ಅವರು ಬೊಬ್ಬೆ ಹೊಡೆಯುವುದಿಲ್ಲ. ಅವರು ಒಳ್ಳೆ ಮಕ್ಕಳು. ಮತ್ತೆ ನೋಡಿ, ಅವರಿಗೆ ಯಾರು ಕೂಡ ಜೋಲಿಗೆ ಹೊತ್ತುಕೊಂಡು ಬರಬಾರ್ದು. ಅಕ್ಲೆಗೆ ಏರ್ನುಂಡತ ತುಮೊಂದು ಪೂರ ಬತ್ತುಂಡ ಆಪಿನ ಹೆಜ್ಜಿಂದ ಬೊಬ್ಬೆನೆ ವಾಡ್ನು. ನಂದು ಯಾಪ ದಕ್ಕೆರೆ ಎಂಗುಲು ಟ್ಯಾರಸ್ ಬಾಡಿಗೆ ಕೊಡ್ದಿ <laughs> ಅಂದೇ. ಏ ಗ್ರೀನರಿ ತುಲೆಗೆ ಟ್ಯಾರಸ್ನ ಬಾಡಿಗೆ ಕೊಡ್ದಿತ್ತು. ಅಂಚ ಅಕುಲು ಜೆತ್ತೊಂದಿತ್ತೇರು ಮೂಲ ಹಾಸಿಗೆ ಬುಡ್ದು ಹೋತೇರು. ಅದೇ ಟ್ಯಾರಸ್ನ ಬಾಡಿಗೆ ಕೊಡ್ದಿತ್ತತೆ, ಅಕುಲು ಜೆತ್ತೊಂತೇರು.
ಇದು ನಡೀತೀರಿ ನೀ ಪೋಯರ ಅಂದು.
ಈತೇಟ ಅವೇನುಂಡತೆ ಅನ್ ಪಂತಿನ ಅರೆಗಾಲಡೆ ದಕ್ಕಲೆ ಎಂದು ಇಂದಿತ್ತೆ ದುನ್ನಡುಂಡತ.
ಇಂದು ಇಂದು ದುನ್ನಂದ ತೋಜ ಇಂದು ದುನ್ನಡು ಉಂಡತ್ತ ಬಾ. ಅಲ್ಲಂಬೆ ಕಲಿ ಮಾಮ ಬರ್ತೀನಿ. ಕಲಿ ಮಾಮ ಓಲಿತ್ತಾರೆ. ಇರು ಈರು ಬರ್ತಾರೆ. ಆಯ್ಗ್ಲು ಇರಗ್ಲು ದಾದನಾ ಜನ್ಮದ ನಂಟು ಅವೇ ಈರಾನ್ ಆನ್ ಲವ್ ಮಲ್ತು ಕೈ ಕೊಡ್ತಾರೆ. ಕರಿಬೇವು ನೋಡ್, ಬೇಸೊಪ್ಪು ತೋಲೆಗೆ ಬೇಸೊಪ್ಪು ಬೋಡೆ ಕೊಯ್ಯೋಡ. ಆಯ್ತು. ಹೂವು ಕೇಬಲ್ದ ನಾ ನಮ್ಮನೆ ಕೇಬಲ್ದ ವೈರ್. ಈ ಸಲ ಸಾಲ್ಯನ್ಗೆ ದಾಲೆಜ್ಜಿ ಬಜ್ಜೆ ತುಲೆಗೆ ಬೋರ್ ಮಂಡೆ ಆತನ ಕಂಗದೈ. ಹಾ, ಅವು ಬರ್ತುನಾತ್ ಗಟ್ಟಿ ಉಂಡ ಕಂಗ್. ಇದನ್ನ ಸಾಧಾರಣ ಬಜ್ಜೆ ಮಾರ್ದು ಕಾಸು ಮಲ್ತೊಂತೇರಾರು. ಆ ಏನದಾರ ನಕ್ಕೆ ಆತಿನ ನತ್ತ ಟಾಂಗಿ ದಕ್ಕೆ ರಿಜ್ಜೆ ನಾನು ನಕ್ಕೆ ಆತೀನಿ, ನೀವು ನಕ್ಕೆ ಆತೀನಿ ಅಂದ. ಎಂಕ ಒಂದು ಆ ಸೋಲಾರ್ ಕ್ಲೀನಿಂಗ್ ವ್ಲಾಗ್ ಮಲ್ಪೆರ ಇದೀನಿ ನಾನು. ಹಾಂ. ಗಾಯ್ಸ್, ಇವತ್ತು ಸೋಲಾರ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ, ಭಾನುವಾರ ಅಲ್ಲ ಹಾಗೆ. ನೋಡಿ, ಪಾಚಿ ಹಿಡಿದ್ರೆ ಉಂಟಲ್ಲ, ಅದರಲ್ಲಿ ಪಾಚಿ ಹಿಡಿದ್ರೆ ಉಂಟಲ್ಲ, ನೀರೆಲ್ಲ ಬಿಸಿ ಆಗುದಿಲ್ಲ. ಅದಕ್ಕೆ ಈ ರೀತಿ ತೊಳೆದ್ರೆ ಉಂಟಲ್ಲ, ನಿಮ್ಮ ಮಳೆಗಾಲದಲ್ಲಿ ಸ್ವಲ್ಪ ಬಿಸಿಲು ಬಂದರೆ ಕೂಡ ನೀರು ಬಿಸಿ ಆಗ್ತದೆ. ನೋಡಿ ನೋಡಿ ನೋಡಿ, ಅಡಿಭಾಗದಲ್ಲಿ ತೋರ್ಸ ಪಾಮಜ್ಜಿ ಪಾಚಿ ಅಡಿಭಾಗ. ಮೆಲ್ಲ ಮೆಲ್ಲ ಕೈ ಹಾಕುವ ಮೆಲ್ಲ ಮಾರೆ. ನೋಡಿ, ಇಷ್ಟು ದಪ್ಪ ದಪ್ಪ ಇದ್ರೆ ಉಂಟು, ಇಷ್ಟು ದಪ್ಪವಾಗಿ ಹಿಡಿದ್ರೆ ಅದು ಹೇಗೆ ನೀರು ಬಿಸಿ ಆಗುದು? ನೋಡಿ, ಒಂದು ನಮಗೆ ಬಿಸಿಲು ಬಂದರೆ ಕೂಡ ಉಂಟಲ್ಲ, ತುಂಬ ಬಿಸಿ ನೀರು ಬರ್ತಾ ಇರಲಿಲ್ಲ. ಅದಕ್ಕೆ ಹಾ ಈ ಮೇಟ್ ಅಡಿಕೆ ಪೋಡದ ಅದಕ್ಕೆ. ಇಲ್ಲದಿದ್ರೆ ಉಂಟಲ್ಲ, ಮಳೆಗಾಲದಲ್ಲಿ ಕೂಡ ಒಂದು ಸ್ವಲ್ಪ ಮಳೆ ಬಿಟ್ಟು ಸ್ವಲ್ಪ ಒಂಥರ ಬಿಸಿ ಬಿಸಿ ಇರ್ತದಲ್ಲ ವೆದರ್, ಆವಾಗ ಬಿಸಿ ಆಗ್ತಿತ್ತು. ಈಗ ಬಿಸಿ ಆಗ್ತಿಲ್ಲ ಬಿಸಿಲು ಬಂದರೆ ಕೂಡ.
ಚೂರು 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 ಚೂರು.
ಎಲ್ಲಿಯಪ್ಪ ನಂಬೆ ಪೋತು ಜರ ಅಂಬೆ ಅಂಬೆ ತಾನ್ ಪುಟ್ಟ ತಾನ್ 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 ಪುಟ್ಟ ತಾನ್ ತಾನ್ ತಾನ್. ಎಲ್ಲಿಯಪ್ಪ ನಂಬೆ ಪೋತಿದ್ದೆ ಅಲೆ ಮೊರಂಪುದ ಮಣ್ಣಾಯಿನಿ ಅಲೆ ಮೊರಂಪುಡ ಮಣ್ಣ ತೆಲಿಪೇರು ಕೂಡ ಮೊರಂಪುಡ ಮಣ್ಣ ಅಲ್ಲ.
ನಿಕುಲು ಪೆಟ್ಟದೊತ್ತು ಜರ ತಲೆ ಪೆಟ್ಟದಿಲ್ಲಲೆ. ಓ ಪುಜಿ ಮೆತ್ಕಾಯರೆ ಮೆತ್ಕಾಯರೆ ವಂಡ ಯಾನ್ ಮುರಣಿ ಪುಂಡಿ ಪುಂಡಿ ಪರ್ತಿಗತ್ತು ದಾಕದಿನಿ ನಡುಡ್ದು ಎನ್ನ ಕುಂಟಾರ್ದ ಗೀತು ಸೋಕು ದೊಂಬು ಪುನ ಮಾತೆರ್ನಲ್ಲ ಕುಂಟು ನುಂಗುಂಡು ಮಾತೆರ್ಲ ಪಿದೈ ಬಾರ್ದೇರು they ಎನ್ನ ಅರ್ಧರ್ನೆ ಬಾರ್ದು ಜಿ ಮಾತಾಯಿಲಾಡು ಬಲ್ಲಡು ಕುಂಟು ತೋಜುಂಟುಲೆ.
ಅಡಿ ಬೋಲೆ ಅಡಿ ಬೋಲೆ.
ನೋಡಿ, ಫುಲ್ ಈ ರೀತಿ ಪಾಚಿ ಹಿಡ್ದಿದೆ.
ನೀನು ಹಂಗೆ ಪ್ಲೇ ಅಡಿ ಬಾಡಿ ಬಗಲಿ ಬೋಲೆ.
ನೋಡಿ, ಮೇಲೆ ಕೂಡ ತುಂಬ ಇತ್ತು. ನೋಡಿ, ಮೇಲೆ ಹೀಗೆ ಆಗಿದೆ. ಅರ್ಧ ಅರ್ಧ ನಕುಲು ಇತ್ತುಂಡ ಬನಿಯನ್ನು ನೆಲಕ್ಲ ಪಾಡಾರು.
ಪೂಜಾ ಒಂದು ನಾನು ಎಲ್ಲಿ ಆತ.
ಛೇ, ನಿಕ್ಕ ಬೇರೆ ಗಾಮಂದು ವಾನ.
ನೀರು ವಾಯ್ಪರ್ದು.
ಲಕ್ಕ ಮೇರೆ ತಾನ್ ಪುಟ್ಟ ತಾನ್ ಪುಟ್ಟ ಪೋಂದು ತಾನ್ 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 ಮರಂಕನೆ ಜಪ್ಪೊಡಿಯೇ ಗಾಡಿ ದಡಿಟು ಪಿಟ್ಟರ್ ನಗುಲು ಜಪ್ಪುರ ತಂಚ ಜಪ್ಲೇ ಮರಂಕನೆ ನೇ ಬಿರೋಡು ಕೆಮರ ಉಂಟು.
ಉಂಡು ಲುಂಗಿ.
ಧರ್ಮಗ್ ವೈರಲ್ ಆವರ್ಚೀರು ನೇ ಪಿರೌಡ್ ಹಿಡನ್ ಕ್ಯಾಮರ ಉಂಡು ಧರ್ಮ.
ದಾದಾಂಡಿ ಉದ್ದುಲೆ ಅಲ್ಲ ಪ್ರೆಸ್.
ಆರಂದುಕೆ ಏನೊಂದಿಲ್ಲ ಗಲಿಗೆ ಪುರ ತೆಡ್ಡುಂಡಿಯೇ 10 35ಕ್.
ಅಥವಾ ನಾಡ.
ಗೊತ್ತು.
ಓಲೆ ತೂಪೇರ ತಂದೆ they.
ಪಿರೌಡ್ ಹೈ ಕುದ್ರೆ ಹೈ ಬನ್ ಅತಿ ಜನದ ಆದಾಯ ಅಂದು ಇಜ್ಜಿ ಬೀಲ ಬಿದೆ ಉಂಟು ಬೀಲ ಬಿದೆ. ಆ ಬೀಲ ಬಿದೆ ಎಣ್ಣೆ ಲೊಂಗಿ ಸಾರಿ ಮಲ್ಪ್ಲೆ. ಓ ಏ ಟೈಲ್ಸ್ ಕೊರ್ನ ಜಾಗ್ರತೆ ಮಾರಿ ಬೀಲ ಬಿದೆ ಉಂಡಲ್ಲ. ಗಾಯ್ಸ್, ಕ್ಯಾಮರಾ ರೋಟ ಕ್ಯಾಮರಾ ತಿರ್ಗ ಕ್ಯಾಮರಾ ತಿರ್ಗ ಯಾವೆ ದಯಪಂಡ ಹೆಂಗ್ ಅರಗಿಜ್ಜಿನಲ್ಲಿ ಹೆಂಕುಂಡೆ ಚೂರಾಡಲ್ಲ. ಅದೇ ನೇ ಇರಗಿಜ್ಜತೆ ಆ they ಇರಗಿಜ್ಜತೆ they ಓ ಇಜ್ಜಿ ಬನ್ಲೆ ಇರಗಿಜ್ಜತೆ.
ಎಂಕುಂಡು.
ಅತ್ತೆ ಮಾನ ಮರ್ಯಾದೆ they ಮಾನ ಮರ್ಯಾದೆಯೇ ನಿಗ್ಲ ತೋಜುವರ ನೆತಲೆ ಕಣ್ಣಂದೆ ಮೂಲು ಮೂಲು ಮೂಂಕು. ನೋಡಿ ಗೈಸ್, ಹೀಗೆ ಮತ್ತೆ ಅಡ್ಡ ನೀಟೆಲ್ಲ ಮಲಗಿ ಉಂಟಲ್ಲ, ನಿಮ್ಮ ಬನಿಯನ ಹೀಗೆ ಅಡಿಗೆ ಹಾಕ್ಬೇಕು, ಮತ್ತೆ ಹೀಗೆ ಮರಂಗನೆ ಜಪ್ಪಬೇಕು.
ಆಮೇಲೆ ಬೊಡೆದಿಗೆ ಕೊಡ್ಬೇಕು ಅಡ್ಲಿಕ್ಕೆ.
<laughs> ಬೀಲ ಬಿದ್ದ ತೋಲೆ ಕೂಡ ಸೂಪ್ ಆಡ್ಬೇರು. ಸೂಪ್ ಆಂಡು ತಿಂದಿನ ಜಾಸ್ತಿ ಅದು ಬಗದಾದ ಮೊಬೈಲ್ ಐತಲ್ ಗನ್ನೆರ್ಲು ಉಪಾಯ ಇಜ್ಜಿ ಮಾರೆ.
ಒಂದು ಅತ್ತತ್ತು. ಆ ತುಗೆ ಬ್ರಷ್ ನುಂಗು ದೊರ್ಪೆ ತುಗೆ ತುಗೆ ಬ್ರಷ್ ಬರಲಿ. ಆ ಬ್ರಷ್ ನೈಟೇ ಉಂಟು ಆರು.
ಆ ಉರ್ದುನೆ ನನ್ನ ಬಕ ನೀರ್ ಮಾಯ್ತು ನಾಂಡ ಏರ ಬತ್ತೆ.
ಬರ್ಪು ನೇರ್ಲೆಜ್ಜಿ.
ಗಾಯ್ಸ್, ದೂರ ದೆಪ್ಪೆ ಕೈ ತಳ್ಳು ಪೂರ ಫೋಕಸ್ ಹಾಪುಂಡು. ಕೈ ತಳ್ಳು ಪೂರ ಫೋಕಸ್ ಹಾಪುಂಡು ಐಕ್. ಯಾ ಪೋಡ ಕುಂಟು ಪಾಡ್ರೆ.
ಅಲ್ಲಿ ಬೇಗ.
ಕಿಂಚನೆ ಮರಂಕನೆ ಪೊರಳೊಂದು ಪೊರಳೊಂದು ಪೋಡುಂದೆ. ಇಂದೇ ಇಂದೇ ಏ ಎದುರುಡು ಫುಲ್ಲು ಬಲ್ಲೆ. ಇಂದೇ ಎದುರುಡು ಫುಲ್ಲು ಬಲ್ಲೆ ಬೈದನಿಯೇ. ಪಿರೋಡ್ಲ ಫುಲ್ಲು ಬಲ್ಲೆ. ಕೊನೆ ಹಂತದಲ್ಲಿ ಈಗ ನೀರು ಮೈಪಬೇಕು. ಈಗ ಸೋಲಾರ್ನ ಅಡಿಭಾಗ ಕೂಡ ಬ್ರಷಲ್ಲಿ ಚಂದ ಮಾಡಿ ತೊಳೆದಾಯ್ತು ನೋಡಿ. ಬ್ರಷ್ ಇದ ಬ್ರಷಲ್ಲಿ ನೋಡಿ ಅಂಟಿದು ಪಾಮಾಜಿ ನೋಡಿ. ಈಗ ನೀರು ಹಾಕಿದ್ರೆ ಆಯ್ತು, ಎಲ್ಲ ಹೋಗ್ತದೆ ನೋಡಿ. ಈಗ ಅಡಿಭಾಗ ಕೂಡ ತೊಳೆದಾಯ್ತು, ಇದು ಅಲ್ಲ ಉಜ್ಜಿ ಆಯ್ತು.
ನೀರು ಬೋಡಿಯಪ್ಪ.
ಸಿಸಿ ಸಿಸಿ ಬೆರಟು ತುಲೆ ಪತ್ತದಿನಿ. ಏ ಟಾಂಕಿ ದಕ್ಕೆರಿಜ್ಜ ಮಿತ್ತದ ಅವಿಯೇ ಈ ಟಾಂಕಿ ಸೋಲಾರ್ದ ಬಕ ಇಟ್ಟು ಧೂಳುಂಡು ಪುರುಂಡು ಐನ್ ಉರ್ದರಿಜ್ಜ. ತೀ ಅಡಿಗೆ ಹೋಪುನ ಬೊರ್ಚಿವೆ ತೇಪೆರ ಅಡಿಗೆ ಹೋಪುಂದೆ. ರಾಮ ಸೇತುವೆ ನಾನು ಪುನಃ ಕಟ್ಟುವೆ, ಕಪಿ ಸೇನೆಯೋ ನನ್ನದೊಂದಿದೆ. ಮುಲ್ತುಲೆಂಜಿ ಓಹೋ ನಂಬೆ ಪೊಲ್ಲ ಕಂಟುಲ್ಲೆ ತಬಾಲೆ. ಎಲ್ಲಿಗೆ ಅದು ಬಿಸಿಲಾಗೆ ಕತ್ತು ಕೈತಲ್ ಬರ್ತದೆ. ಓ ನಂಬೆ ಓ ಇಂದು ಬೇಸೊಪ್ಪು ಗಿಡ ಉಂಡಾತ. ಯಾನ್ ಏತ್ ಬಂಗ ಬೈದೆಂದುಂಜಿ ಫಸ್ಟ್ ಬಲಪೆರೆ ಸಾಧಾರಣ ಒಂಜಿ ರಡ್ಡ್ ವರ್ಷ ಮುಟ್ಟ ಚೂರ್ಲ ಪಂದೊಂದಿಜ್ಜಾಂಡ್. ಯಾನ್ ಒಂಜಿ ಇರೆ ಕೊಯ್ಯೊಂದಿಜ್ಜಾಂಡ್, ಆಂಡಲ ದಾಲ ಆವೊಂದಿಜ್ಜಾಂಡ್. ಯಾನ್ ಬೊಕ ಏತ್ ಬಂಗ ಬೈದು ಇತ್ತೆ ತೂಲೆ ಇಡೀ ಬೊಕ ಇತ್ತೆ ಇಡೀ ಕಾಲಿಂದು ಒಂಜಿ ಮರ ಅಲ್ಪ ಇಡೀ ಸರೌಂಡ್ ಉಂಡತ. ಏತ್ ದೈ ಉಂಡು ಪಂಡ್ರೆ ಆತ್ ಗಿಡ ಉಂಡು. ಕಾಯಿ ಬೂರುಂಡತ ಕಾಯಿ ಅದು. ಈ ಸಲ ಗಾಳಿಲ ಜಾಸ್ತಿ ಪೂರ ಮಾಲ್ದುಂಡು ತುಲೆಗೆ.
ಫುಲ್ ಮಾಲ್ದನಂದು. ಏ ದೊಂಬ ಇದುಂಡು ಇನಿ ಕಸಾಯದಲ್ಲ ಕಾವು ನೀರು ಅದ ಅದೇ ಅಂಚ. ಸಾಲ್ಯಾನ್ ಗೋಟೆಲ್ಗ್. ಯಾವ ಅಂದೆ ದಿನ ದಿನ ಕೊನೋಡು ಪೊಕ್ಕಡದಾಯ ವಾರ ಗೊರಾನೆ ಕೊನ ಸ್ಟಾಕ್ ದೀಪು. ಅಲ್ಲೇ ಪಪ್ಪಾಯಗಿ ಡ್ಯಾಮೇಜ್ ಆತೀನಿ. ಯಬ್ಬಾ ಯಬ್ಬಾ, ಪಿಜಿನ್ ಮರ ಆನೆ ತುಲೆ. ಯಬ್ಬಾ, ಐಟ್ ಪಿಜ್ಜಿನ್ ಇಡೀ ಎನ್ನ ಕೈ ಕಾರ ಇಡೀ ಪಿಜಿನ್ದ ಪಿಜಿನ್ಲ ತವಿಂಚಿನ ಮಲ್ಲ ತಬೂರುಂದ ನಂದು. ಬಾ ಶ್ಯೆ. ಇಂದೆಟಿಜ್ಜಿ ಇಂದೆಟಿಜ್ಜಿ ಆಗೆಲ್ಲ ಆಂಡ ರಡ್ಡರೆ ತಿಂಗಳು ರಡ್ಡ. ಅವಳು ಇಂಚನೆ ಬೀರ ಬಿದಾಯ ಪಾಡ್ರಂಡ. ಇಂದೇ ಬೇಸೊಪ್ಪುಡು ಪಿಜಿನಿಯೋ ಬೀಲ ಬಿದಾಯಿ ಮಂಡೆಲಯ. ಈಗ ಒಂಜಿ ಕಾಂಟ್ಯಾಕ್ಟ್ ನಂಬರ್ ಕೊರ್ದು ಬೋಲೆ. ಹಾ, ಎಂಗಲ್ಲ ಕಿದ ಎಕ್ಕ ಕುಂಬಾರ ಎಂಗಲ ವ್ಯೂವರ್ಸ್ ಪೂರ ಕೇನ್ ಬೇರೆ ಎಂಕ್ಲ ಇಲ್ಲಡ್ಲ ಸೋಲಾರ್ ಕ್ಲೀನಿಂಗ್ ಉಂಟಾಕ ಬಕೀರ್ನ ಬೀಲ ಬಿದ ಇತ್ತಿನ ಕೆಲವರು ಕೊಡ್ತಿಂದ. ನಮೆ ಮೊಬೈಲ್ ತುಲ ಮಿತ್ತು ಬುಡ್ತಾ ಇಟ್ಟು ಪಿಜ್ಜಿನಿಗೆ ಓಡೆ ಬುಡ್ತ ಬಾಪುಜಿ. ನಮ್ಮನೆಟ್ಟು ಪಿಜಿನ್ ಉಂಟು ಮೇವು ಓಡೆ ಕುಡುಪುನು ಕರ್ಮ ನೆಲಕ್ಕೆ ಪಾಡ್ರೆ ಬಲ್ಲಿ ಬೇಸೊಪ್ಪು ಯಾ ನೆಲಕ್ಕೆ ದಕ್ಕೆ ನೆಟ್ ಆತು ಪಿಜಿನ್ ಉಂಡು. ಅವು ಒಂಜಿ ಗಿರ್ಲೆಡ್ ಅಂಚೆ ನಾನು ಅಲ್ಪ ಗೂಡು ದಪ್ಪ ದಪ್ಪ ಇಂಚಿನ ಗೂಡುದಲಕನ ಉಂಡಲ್ಲ. ನೆಟೆ ಪೂರ ಕ್ಲೀನ್ ಉಂಟು. ಮುಲ್ತಾನೆ ದೆಪ್ಪುಗ. ರಡ್ಡಿ ಯಾವ ಇವರಿಗೆ ಇವರಿಗೆ ಪ್ರೈಸ್ ಅಷ್ಟಮಿಯ ದಾದೆ ಅಷ್ಟಮಿಯ ಮೊನದನಿ ದಾದೆಸ್ನ ಅವತ್ತು ಚಂಡಿ ಹಾಸಿಗೆ ಎತ್ತುವ ಸ್ಪರ್ಧೆ.
ಹಾ? ಒಂಜಿ ಕ್ಯಾಮರಾ ಮಿತ್ತು ಪತ್ತುಲ ಕಲಿಜ್ಜಿ ಮೇರ್ ಬ್ರೂಸ್ ಇಲ್ಲ ಕೈತದು.
ಪತ್ತಿಲಿ ಅಡಿ ಏ ಅಡಿ ಪತ್ತಿಲಿ.
ಟೀಮ್ ಸಾಲಿಯನ್ನವರು ಚಂಡಿ ಹಾಸಿಗೆ ಎತ್ತುವ.
ಮೂಲ ಆಂಡಿ ಇದೇ ತಾನೇ ಅವಳು.
ಅಲ್ಪ ದುಂಬೆ they ಏ.
ಬರೀಕ್ ಹಿಡ್ದು ಅಂಚಿ ಅಂಚಿ ಹೊಡಿತು ಓಲ.
ಡಬಕ್ ಡಬ.
ಬೊಕಲ್ಲ ಆತ ಜಾಗೆನೆಂದ ಆತ ಕರಾವು ಸಿಮೆಂಟ್ ಸಿಮೆಂಟ್ ಅಡೆಗೆ ಕರಾವ ಇರ್ಲ. ಹ್ಮ್ ಶೇ ಮುದ್ದೆ ಅಂಡ್ಲ ಮಲ್ಪ್ಲೆ.
ರೂಮ್ ದಾಗಲಿ ಡಿಪಾಸಿಟ್ ಡಿಪಾಸಿಟ್ ಬಿಡಗೊರ್ರ ಬಲ್ಲಿ.
ಹ?
ಅಭಿ ಕುಡ್ಲಾರ ಸಾಮಾನು ಕಂತ ಬಣ್ಣ ನಮ್ಮ ಕೋಟ ತೆತ್ತಾಡಕ್ಲ.
ಅಕಲ ಸಾಮಾನು ಕೆಲವು ಬಂದವಲ ಗೊತ್ತಿಲ್ಲ.
ಈ ರೀತಿ ದಾದ ಅಂಗಿ ಪಾಡ್ಲೆ.
ಅಕಲ ಸಾಮಾನು ದತ್ತಿ ಈ ಬರ್ಸಗೆ ಏನ ಸಾಮಾನು ಬಂದವು.
ಇತ್ತೆ ಇರ್ ಬಂದು ಪಾಡ್ಲೆ ಅಂಗಿ.
ಬಲೆ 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 ಬಲೆ.
ಕುಡೊಂಜಿ ಅಂಗಿ ಕಂಡ್ರೆ ದಾನೆ.
ಇಂಚು ವಾಸನೆ.
ಬೊಕ ಪರ್ತಿ ಬೊದುಲ್ಡ ವಾಸನೆನತ ಯಬ್ಬಾ ನಿಕ್ಲೆ ದಕ್ಕನ ಗೆಡ್ಡೆ ಹಾಕ್ನದ ಪೂರ ಕಂದವು ಪರಿಂಡು. ಹಾಸಿಗೆತ್ತುವ ಸ್ಪರ್ಧೆಯಲ್ಲಿ ಸಾಲ್ಯನ್ನವರು ಹಿಂದೆ ಉಳಿದಿದ್ದಾರೆ, ಮಿಸ್ಟರ್ ಆಯುಷ್ನವರು ಮುಂದೆ ಓಡಿದ್ದಾರೆ. <laughs> ಬನ್ಸು ಕಲ ತಂದುಲ್ಲೇರು ಮೂಲು ದೇವರೇ. ಇರ್ನ ದುಂಬು ಗುಪ್ಪುಲೆ ಮುಲು ದುಂಬು ಅಂಗಿ ಪಾಡ್ಲೇರು.
ಸೋಲಾರ್ ದಕ್ಕಿನ ನೀವು.
ಮಲ್ಲಜಿ ಬೆಚ್ಚ ಹಾಕೊಂಡವು ಈಟೆ ಈಟೆ. ಹಾ, ಈಗ ತೊಂದರೆ ಇಲ್ಲ.
ಡಬಕ್ ಡಬ ಡಬಕ್ ಡಬ.
ನಿಕ್ಲೆ ದಕ್ಕೆರ ಪೂಜವು.
ಪತ್ತೆ ಚಿತ್ತುಪಿನಿ.
ಅವೇ ಮಡಿತದಿ ಓಡಾತೆ. ತೊರಿಪೆರ ಅಪ್ಪು ಜೋಡೆ ತೊರಿಪುನು ಮಡಿಪ್ಲೆ.
ಬಲೆ ಇಲ್ಲ ಬಲೆ. ಏತ್ ಬಂತಾವು?
ಧರ್ಮಗ್ ಮೊಕಲ ಪಿರಾಡು ಬತ್ತೆ ಎನ್ನ ಟೈಮ್ ವೇಸ್ಟ್ ಆಂಡೆ ಅನಲ್ ಮಿ ಕುಂಟುಲ ಅರ್ಧರ ಬಾರ್ದಿಜಿ ದೇನೆಟ್ ಪಿಜಿನುಂಡಿಯೇ.
They ಮೂಲ ಆಟಿನ್ ತುಲೆ ಪಡ ಐಸ್ ಸಿಮೆಂಟ್ ಆಟಿನ್ ತುಲೆ.
ನೀರುಡು ಬಾರ್ದಿನ ಪೋವೆ ಪಿಜಿನ.
ನೀರು ಬಾರ್ದಿ ನೀರಲ್ಲಿ.
ಬೊಕ್ಕಲ ಅಂದ್ ದೊಂಬ ತಿನ್ನಟ್ ಪೂರ ಪೋಂಡು ಇಜ್ಜಿನ ಶೋಕು ಒಂಜಿ ಪಾಮೆ ಡ್ಯಾನ್ಸ್ ಆತು. ಬೊಲ್ಲ ಕಲಿಬಾಬ ಮಾತ್ರ ಬತ್ತೀನಿ ಬೊಲ್ಲ.
ನಾನು ಬಿಡ್ತೇನೆ ಅವ್ನು.
ಕಲಿಬಾಬನೇ ಎಲ್ಲ ಗುತ್ತೇರು.
ನಾವು ಒಳ್ಳೆ.
ಉಲ್ಲಿ ಬಾಬನ್ ಕಟ್ಟದೇರ ಲಕ್ಮೆ. ಒಂತೆ ಕೋರಿಂಡು ದಾದಾಂಡಲ ಮನ್ಪೊಡು ಒಂತೆ ಉಪ್ಪುಂಡು. ಏತ್.
ಉಂಡು ನೆಟ್ ಮೊಕಲ ಮುಗಿದುಜಿ, ಅಕಲ ಮುಗಿದುಜಿ ನಲ್ಲ ಪಿರಾವಡೆ ಪೋದೆ ಒಂಜಿ ಬೇಲೆ ಆಯ್ತು. ಇಲ್ಲ ಬಾಜನ ಕೂಡ ಬಾಜನ ಕೂಡ ದೆಕ್ಕದಾತುಜಿ. ತೆಂಕ ಮಧ್ಯಾಹ್ನ ಗತ ಅಂಚ ಸ್ಲೋ ಐಸ್ ಬಿಡಲ್ರಂದು ಇಜರ ಅಪ್ಪ ಐಸ್ ಬಿಟ್ಟು ಪಾವಲಿ.